ನಮಸ್ಕಾರ, ಸುದ್ದಿ ಸರ್ಕಲ್ಗೆ ಸ್ವಾಗತ. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ಮೈಸೂರಿನಲ್ಲಿ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಮೈಸೂರಿನಲ್ಲಿ, ಅದು ಸಹ ವಿಶ್ವವಿಖ್ಯಾತ ದಸರಾ ಮಹೋತ್ಸವ ನಡೆಯುವ ಸಂದರ್ಭದಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಓಡಾಡ್ತಿರುವಂತಹ ಸನ್ನಿವೇಶದಲ್ಲಿ ಹತ್ತು ವರ್ಷದ ಬಾಲಕಿ, ಅಪ್ರಾಪ್ತ ಬಾಲಕಿ ಅತ್ಯಾಚಾರ ಆಗಿದ್ದಾಳೆ ಅಂತ ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಿದೆ. ಬಟ್ ಮೆಡಿಕಲಿ ಪ್ರೂವ್ ಆಗಬೇಕು. ಆದರೆ ಕೊಲೆ ಅಂತೂ ಬರ್ಬರವಾಗಿ ಆಗೋಗಿದೆ. ಇಲ್ಲಿ ಮೈಸೂರಿನ ದಸರಾ ಎಕ್ಸಿಬಿಷನ್ ಸ್ಪಾಟಲ್ಲಿ ಅಷ್ಟು ಜನರ ನಡುವೆ ಒಂದು ಹತ್ತು ವರ್ಷದ ಮಗುವನ್ನ ಎತ್ತಾಕೊಂಡು ಹೋಗ್ತಾರೆ, ಏನೋ ಒಂದು ಮಾಡ್ತಾರೆ ಅಂದ್ರೆ ಅಂತ ಅವರನ್ನ ಏನು ಮಾಡಬೇಕು ನೀವೇ ಯೋಚನೆ ಮಾಡಿ. ಅದು ಏನಾಯ್ತು ಅಂತ ಹೇಳ್ತೀನಿ. ಅದರ ಜೊತೆಗೆ ಈ ಎಂಜಲು ಮಾಧ್ಯಮಗಳ ಏನು ಮನಸ್ಥಿತಿ ಇದೆಯಲ್ಲ, ಅದು ಈ ಬಾಲಕಿಯ ಕೊಲೆ ಮತ್ತು ಸೋಕಾಲ್ಡ್ ಅತ್ಯಾಚಾರ ಕ್ವಶನ್ ಮಾರ್ಕ್ ಇರಲಿ ಸದ್ಯಕ್ಕೆ ಆ ಪ್ರಕರಣದಲ್ಲಿ ಗೊತ್ತಾಯ್ತು. ಯಾಕಂದ್ರೆ ಇದನ್ನ ಸುದ್ದಿ ಅಂತ ಅವರು ಪರಿಗಣಿಸ್ಲೇ ಇಲ್ಲ, ಪರಿಗಣಿಸ್ಲೇ ಇಲ್ಲ, ಸೆನ್ಸೇಷನ್ ಇಲ್ಲ ರೀ ಅಲ್ಲಿ. ಆದ್ರೆ ಅದೇ ಎಕ್ಸಿಬಿಷನ್, ಅದೇ ಮೈಸೂರು ದಸರಾ ಆವರಣದಲ್ಲಿ, ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು ರೌಡಿಯ ಕೊಲೆ ಆಯಿತು. ಅದೇನು ಒಳ್ಳೇದು ಅಂತ ನಾನು ಹೇಳ್ತಿಲ್ಲ. ಹಾಡು ಹಗಲೇ ಬಂದು ಖಾರದ ಪುರಿ ಖಾರದ ಪುಡಿ ಎರಚಿ ಯಾರನ್ನೋ ಕೊಲೆ ಮಾಡ್ತಾರೆ ಅಂತಂದ್ರೆ ಅವನು ರೌಡಿ ಆಗಿರ್ಲಿ, ಯಾರೇ ಆಗಿರ್ಲಿ, ಕಾನೂನು ಸುವ್ಯವಸ್ಥೆ ಬಗ್ಗೆ ಪ್ರಶ್ನೆಗಳು ಬಂದೇ ಬರ್ತವೆ. ಸರ್ಕಾರನ ಪ್ರಶ್ನೆ ಮಾಡಲೇಬೇಕು. ಅದನ್ನು ಮಾತ್ರ ವರ್ಣರಂಜಿತವಾಗಿ ಇಂಚಿಂಚು ಇವರೇ ಎದುರುಗಡೆ ನಿಂತು ನೋಡಿದ ಹಾಗೆ, ಈ ಕಡೆಯಿಂದ ಕಾರ್ ಬಂತು, ಅದರಿಂದ ಇಷ್ಟು ಜನ ಇಳಿದ್ರು, ಇಷ್ಟು ಮಚ್ಚುಗಳು ತೆಗೆದ್ರು, ಎಲ್ಲ ವಿವರಣೆ. ಅಬ್ಬಬ್ಬಬ್ಬಬ್ಬಬ್ಬ, ಏನು ವಿವರಣೆ, ಲೈವ್ ವಿವರಣೆ ಕೊಟ್ಟಂಗೆ ಕೊಟ್ರಲ್ಲ. ಆದರೆ ಈ ಬಾಲಕಿಯ ಸಾವಿನ ಬಗ್ಗೆ ಒಂದು ಮಾತಾಡಲಿಲ್ಲ. ಅದ್ರ ಬಗ್ಗೆನೂ ಸಹ ಒಂದಷ್ಟು ಮಾತಾಡೋಣ. ಸೊ ಮೊದಲಿಗೆ ನಾನು ಹೇಳ್ದಂಗೆ ಮೈಸೂರು ದಸರಾ ಕಲಬುರಗಿಯಿಂದ ಬಲೂನು ಮಾರುವಂತಹ ಒಂದು ಕುಟುಂಬ ಪಾಪ ಬಂದಿದೆ. ಚಾಮುಂಡಿ ಬೆಟ್ಟದ ಮೇಲೆ ಬಲೂನ್ ಮಾರಿ ರಾತ್ರಿ ವಾಪಸ್ ಬಂದಿದ್ದಾರೆ. ಕೆಳಗಡೆ ಟೆಂಟಲ್ಲಿ ಮಲಗಿದ್ದಾರೆ. ಟೆಂಟ್ ಹಾಕೊಂಡು, ಟೆಂಪ್ರವರಿ ಟೆಂಟ್ಗಳು ಸಿಗ್ತಾವಲ್ಲ, ಅದು ಹಾಕೊಂಡು ಮಲಗಿರ್ಬೇಕಾದ್ರೆ ಮುಂಜಾನೆ ಒಂದು ನಾಲ್ಕು ನಾಲ್ಕೂವರೆ, ಪಕ್ಕದಲ್ಲಿ ಮಗು ಇಲ್ಲ, ಹತ್ತು ವರ್ಷದ ಮಗು. ತಂದೆ ತಾಯಿ ಹುಡುಕಾಡ್ತಾರೆ, ಎಲ್ಲೂ ಸಿಗಲ್ಲ. ಸ್ವಲ್ಪ ಮುಂದೆ ಹೋಗ್ತಾರೆ, ಒಂದು ಮೂವತ್ತು ಮೀಟರ್ ಹೋಗಿದ ತಕ್ಷಣ ಆ ಮಗುವಿನ ಬಟ್ಟೆಗಳು ಸಿಗ್ತವೆ. ಸ್ವಲ್ಪ ಮುಂದೆ ಹೋಗಿದ ತಕ್ಷಣನೇ ಅಲ್ಲೇ ಹತ್ತಿರದಲ್ಲೇ ರಕ್ತದ ಕಲೆಗಳು, ರಕ್ತ ಚೆಲ್ಲಿರೋದು ಕಾಣಿಸುತ್ತೆ. ಹಾಗೆ ಮುಂದಕ್ಕೆ ಹೋಗ್ತಾರೆ, ಒಂದು ಮೋರಿಯಲ್ಲಿ ಸತ್ತು ಬಿದ್ದಿದ್ದಾಳೆ ಹತ್ತು ವರ್ಷದ ಬಾಲಕಿ. ಏನ್ ಮಾಡ್ತಾರೆ? ಏನು ಮಾಡೋಕ್ಕಾಗಲ್ಲ. ಅನಂತರ ಪೊಲೀಸರು ವಿಚಾರ ಸಿಗ ಗೊತ್ತಾಗುತ್ತೆ, ಪೊಲೀಸರು ಬರ್ತಾರೆ, ಅವ್ರ ತನಿಖೆ ಅವರು ಆ ಲೆಕ್ಕದಲ್ಲಿ ಹೋಗುತ್ತೆ. ಆದರೆ ಈ ಬರ್ಬರ ಕೃತ್ಯ ನಡೆಸಿದಾರಲ್ಲ, ಅತ್ಯಾಚಾರ ಆಗಿದೆ ಅಂತ ಸ್ಥಳೀಯರು ಆ ಬಾಡಿ ನೋಡಿರೋರು ಹೇಳ್ತಿದ್ದಾರೆ, ಎಸ್ ರೇಪ್ ಆಗಿದೆ ಅಂತ. ಬಟ್ ಅದು ಮೆಡಿಕಲಿ ಪ್ರೂವ್ ಆಗೋವರೆಗೂ ನಾವು ಸಹ ಅದನ್ನು ಕ್ವಶನ್ ಮಾರ್ಕಲ್ಲಿ ಇಟ್ಕೊಳ್ಳೋಣ. ಬಟ್ ಕೊಲೆ ಅಂತೂ ಬರಬರವಾಗಿ ಹತ್ತು ವರ್ಷದ ಮಗುನ ಸುಮ್ ಸುಮ್ಮನೆ ಏನಕ್ಕೆ ಎತ್ಕೊಂಡೋಗಿ ಕೊಲೆ ಮಾಡ್ತಾರೆ? ಆ ಮಗು ಅದಾಗದು ಎದ್ದು ಹೋಗಿತ್ತಾ ಬಹಿರ್ದೆಸೆಗೆ ಅಥವಾ ಇನ್ನೇನಕ್ಕೋ? ಆ ಸಂದರ್ಭದಲ್ಲಿ ಅಲ್ಲಿ ಯಾರಾದರೂ ಇದ್ದಂತಹ ಕಿರಾತಕರು, ಕೊಳಕು ಮನಸ್ಥಿತಿಯ ಜನ ಏನಾದರೂ ಮಾಡಿದ್ರ? ಅಥವಾ ಮಲಗಿದ್ದವಳನ್ನೇ ಬಾಯಿ ಮುಚ್ಚಿ ನಿದ್ದೆ ಇರಲಿ, ತಂದೆ ತಾಯಿ ಇಬ್ಬರು ಡೀಪ್ ನಿದ್ದೆಯಲ್ಲಿದ್ದಿರ್ಬೇಕು, ಬಾಯಿ ಮುಚ್ಚಿ ಎತ್ಕೊಂಡೋದ್ರ? ಇದೆಲ್ಲವೂ ಸಹ ತನಿಖೆಯಿಂದ ಗೊತ್ತಾಗಬೇಕು. ಅಲ್ಲಿ ಒಟ್ಟಿನಲ್ಲಿ ಒಂದು ಬರ್ಬರವಾದಂತಹ ಕೃತ್ಯ ಮೈಸೂರು ದಸರಾ ನಡುವೆ. ದಸರಾ ಮುಗಿದಿದೆ, ಆದರೂ ಜನ ಜಾಸ್ತಿ ಇದ್ದಾರೆ ಅಲ್ಲಿ, ಇನ್ನೂ ಓಡಾಟ ಇದೆ, ಎಲ್ಲವೂ ಇದೆ. ನಡೆದೇ ಹೋಯ್ತು. ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಮೈಸೂರು ದಸರಾ ಸಂದರ್ಭ ಏನು ಹೇಳ್ತೀರಿ? ಕಾನೂನು ಸುವ್ಯವಸ್ಥೆಯ ಬಗ್ಗೆ ಪ್ರಶ್ನೆಗಳು ಎದ್ದೇಳಬೇಕಾಗತ್ತೆ, ರಾಜ್ಯ ಸರ್ಕಾರ ಉತ್ತರಿಸಬೇಕಾಗತ್ತೆ. ಆದರೆ ಇಲ್ಲಿ ಎಂಜಲು ಮಾಧ್ಯಮಗಳು ಏನು ಒಂದು ಧರ್ಮಸ್ಥಳದಲ್ಲಿ ಯಾರನ್ನೋ ರಕ್ಷಣೆ ಮಾಡೋದಕ್ಕೆ ಎಂಜಲು ಕಾಸು ತಿಂದು ಬದುಕ್ತಿದಾವಲ್ಲ, ಬೊಗಳ್ತಿದಾವಲ್ಲ ದಿನ ಬೆಳಗಾದ್ರೆ, ಅದರಲ್ಲಿ ಬಿಸಿ ಒಂದು ಕಡೆ, ಇನ್ನೊಂದು ಕಡೆ B J P R S S ಕೋಮುವಾದ ಮನುಸ್ಮೃತಿಯನ್ನು ಬಚಾವ್ ಮಾಡೋದ್ರಲ್ಲಿ, ಅವುಗಳನ್ನು ರಕ್ಷಣೆ ಮಾಡೋದ್ರಲ್ಲಿ, ಅವರ ಏನು ಸಮರ್ಥನೆ ಮಾಡೋದ್ರಲ್ಲಿ, ಅವರು ಮಾಡುವಂಥ ನೀಚಾತಿ ನೀಚ ಕೆಲಸಗಳನ್ನು ಸಮರ್ಥನೆ ಮಾಡೋದ್ರಲ್ಲಿ, ಮೋದಿಗೆ ಬಕೆಟ್ ಹಿಡಿಯೋದ್ರಲ್ಲಿ ಬಿಸಿ ಇರುವಂತಹ ಗೋಧಿ ಮಾಧ್ಯಮ, ಮಾರಿಕೊಂಡ ಮಾಧ್ಯಮಗಳು, ಎಂಜಲು ಮಾಧ್ಯಮಗಳು ಈ ಸುದ್ದಿಯನ್ನ, ಹತ್ತು ವರ್ಷದ ಹೆಣ್ಣು ಮಗು ಆ ರೀತಿ ಆಗಿದ್ದರ ಸುದ್ದಿಯನ್ನ ಸುಮ್ಮನೆ ಹಂಗೆ ಪಾಸಿಂಗ್ ಸುದ್ದಿಯಾಗಿ ಬಿಟ್ಬಿಟ್ರು, ಪಾಸಿಂಗ್ ಸುದ್ದಿಯಾಗಿ ಬಿಟ್ಬಿಟ್ರು. ಆದರೆ ಅದೇ ಒಂದು ಜಾಗದಿಂದ ಸ್ವಲ್ಪ ಮುಂದೆ ಅದೇ ದಿನ ಬೆಳಗಿನ ಜಾವನೇ ಆಗಿದ್ದು, ಬೆಳಗ್ಗೆ ಅಲ್ಲ ಮಧ್ಯಾಹ್ನದೊತ್ತು ಹನ್ನೊಂದುವರೆ ಹೊತ್ತಿಗೆ ಒಬ್ಬ ರೌಡಿಯ ಕೊಲೆ ಆಗತ್ತೆ. ಯಾರೋ ಬಂದರು, ಖಾರದ ಪುಡಿ ಹಾಕಿದ್ರು, ಹಳೆ ವೈಷಮ್ಯ ಅಂತ ಪೊಲೀಸರು ಹೇಳ್ತಿದ್ದಾರೆ, ಕೊಚ್ಚಿ ಬಿಸಾಕಿದ್ರು. ಆದರೆ ಈ ಘಟನೆಯ ಬಗ್ಗೆ ಮಾತೇ ಆಡದಂಥ, ಅಥವಾ ಆಡಿದ್ರು ಸಹ ಸ್ವಲ್ಪ ಹಂಗೆ ಲೈಟಾಗಿ ಅಷ್ಟೇ, ಇದೆಲ್ಲ ಅಷ್ಟೇ, ಇದಕ್ಕೆ ಯಾವ ಟಿ ಆರ್ ಪಿ ಬರಲ್ಲ ಅಂತ ಮಾಡದಂತಹದ್ದು. ಹತ್ತು ವರ್ಷದ ಬಾಲಕಿ ಆ ರೀತಿ, ಅಪ್ರಾಪ್ತ ಬಾಲಕಿ ಆ ರೀತಿ ಬರ್ಬರವಾದಂತಹ ಅಂತ್ಯ ಖಂಡಿತರು. ಆದರೆ ಈ ರೌಡಿ ಕೇಸನ್ನ ಮಾತ್ರ ವಿಜೃಂಭಣೆಯಿಂದ ಯಾವುದೋ ಸಿನಿಮಾ ಕತೆ ಹೇಳ್ದಂಗೆ ಬಿಡಿಸಿ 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 ಹೇಳಿದ್ರು ಮಾಧ್ಯಮಗಳು. ಡುಯ್ ಡುಯ್ ಡಮ್ ಡುಮ್ ಅಂತೆಲ್ಲ ಸೌಂಡ್ ಎಲ್ಲ ಕೊಟ್ಟು, ಬ್ಯಾಕ್ಗ್ರೌಂಡ್ ಸೌಂಡ್ಗಳೆಲ್ಲ ಕೊಟ್ಟು, ಬೆಳಗ್ಗೆಯಿಂದ ಸಂಜೆವರೆಗೂ ಏನು ತೋರಿಸಿದ್ದೆ ತೋರಿಸಿದ್ದು, ಯಾವೆಲ್ಲ ಆ್ಯಂಗಲ್ಗಳಲ್ಲಿ ಅದನ್ನು ನೋಡಬೇಕು, ಹೇಗೆಲ್ಲ ಮಾಡಬೇಕು, ಏನಾಗಿತ್ತು, ಅವನೇನಾಗಿದ್ದ, ಅವನ ಹಿಸ್ಟ್ರಿ ಏನು, ಅವನ್ ಏನು ಕತೆ ಎಲ್ಲ ಬಿಡಿಸಿ ಇವರೇ ಕಣ್ಣಾರೆ ಕಂಡಂತೆ ಆ ಕೊಲೆಯನ್ನ ವಿವರಣೆಯನ್ನ ಕೊಡ್ತಾ ಹೋದರು ವಿವರಣೆಯನ್ನ ಕೊಡ್ತಾ ಹೋದರು. ಸೊ ಈಗ ಅವರ ಅವರ ಇದನ್ನ ಅವರೇ ಬೆತ್ತಲೆ ಮಾಡ್ಕೊಂಡಂಗೆ ಈ ಎಂಜಲು ಮಾಧ್ಯಮಗಳು ಆಗಾಗ ಹಂಗೆ ಮಾಡ್ಕೊಳ್ತವೆ. ಅವ್ರು ಗುಂಡಿ ತೋಡಿ ತೋಡ್ಕೊಂಡು ಅವರೇ ಬಿದ್ದು ಹೋಗ್ತಾರೆ.
ಸೊ ಸ್ಪಷ್ಟವಾಗಿ ಜನಕ್ಕೆ ಅರ್ಥ ಆಗುತ್ತೆ ಅವರ ಮನಸ್ಥಿತಿ ಏನು, ಅವ್ರಿಗೆ ಏನು ಬೇಕು ಅದನ್ನೇ ಜನ ನೋಡಬೇಕು ಅನ್ನೋ ರೀತಿಯಲ್ಲಿ ಈ ರೀತಿಯಾದಂತಹ ಸೆನ್ಸೇಷನ್ ಆದಂತಹ ಸುದ್ದಿಗಳು, ಮರ್ಡ್ರು ಅದು ಇದು. ಸಿನಿಮಾದವರು ಬಸರಾದರೂ ಸರಿನೇ, ಸೆನ್ಸೇಷನ್ ಇರುತ್ತಲ್ಲ ಆಗ ಮಾತ್ರ ಓಡಿಸ್ತಾರೆ. ಸಿನಿಮಾದವರು ಮದುವೆ ಆಗಂಗಿಲ್ಲ, ಎಂಗೇಜ್ಮೆಂಟ್ ಮಾಡ್ಕೊಳ್ಳಂಗಿಲ್ಲ, ಬಸರಾಗಂಗಿಲ್ಲ. ದಿನ ಬೆಳಗಾದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ತೋರಿಸ್ತಿರ್ತಾರೆ. ಆ ಪುಟ್ಟ ಕಂದಮ್ಮ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ಸೇರಿದಂತಹ ಕೇಳೋರು ದಿಕ್ಕಿಲ್ಲದ ಒಂದು ಸಮುದಾಯದ ಹತ್ತು ವರ್ಷದ ಹೆಣ್ಣುಮಗು ದುರಂತ ಅಂತ್ಯ ಕಂಟು. ಸರ್ಕಾರನೂ ಪ್ರಶ್ನೆ ಮಾಡಲಿಲ್ಲ, ಕಾಂಗ್ರೆಸ್ ಸರ್ಕಾರನೇ ಈ ಗೋಧಿ ಮಾಧ್ಯಮ ಪ್ರಶ್ನೆ ಮಾಡಲಿಲ್ಲ. ನಾವಾದರೂ ಮಾಡಬೇಕಷ್ಟೇ, ಸರ್ಕಾರ ನೋಡಬೇಕು ಯಾಕೆ ಹಿಂಗಾಯ್ತು. ಅಷ್ಟು ಸೆಕ್ಯೂರಿಟಿ ಇರುವಂತಹ ಸಂದರ್ಭ ಅದು. ಸೆಕ್ಯೂರಿಟಿ ಕಡಿಮೆ ಆಗಿರ್ಬೋದು ದಸರಾ ಮುಗಿದು, ಬಟ್ ಸ್ಟಿಲ್ ಜನ ಇರೋದ್ರಿಂದ ಅಲ್ಲಿ ಸಾಕಷ್ಟು ಸೆಕ್ಯೂರಿಟಿ ಇರುತ್ತೆ. ನಮಗೂ ಆ ರೀತಿ ದುರಂತ ಅಂತ್ಯ ಕಂಟು. ಅದು ಎಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಸೌಜನ್ಯ ಅನ್ನುವಂತಹ ಹೆಣ್ಣುಮಗು ಅತ್ಯಾಚಾರ ಆಗಿ ಕೊಲೆಯಾಗಿ ಹದಿಮೂರು ವರ್ಷ ಆಯಿತು, ಇನ್ನೂ ನ್ಯಾಯ ಸಿಗಲಿಲ್ಲ ಅಂತ ಒಂದು ರೀತಿ ಶೋಕದಲ್ಲಿ ಅದನ್ನು ಮತ್ತೆ ಮತ್ತೆ ನೆನಪಿಸ್ಕೊಳ್ತಾ ಇರುವಂತಹ ಸನ್ನಿವೇಶದಲ್ಲಿ ಈ ಹತ್ತು ವರ್ಷದ ಹಕ್ಕಿ ಪಿಕ್ಕಿ ಜನಾಂಗದ ಕಲಬುರಗಿ ಮೂಲದ ಹೆಣ್ಣು ಮಗು ಬಲೂನು ಮಾರೋದಕ್ಕೆ ಅಂತ ಬಂತು. ಅವ್ರ ತಂದೆ ತಾಯಿ ಕರ್ಕೊಂಡು ಬಂದರು. ಈಗ ಮಗು ಇಲ್ಲದೆ ವಾಪಸ್ ಹೋಗ್ತಾರೆ. ಬಲೂನ್ ರೀತಿಯಲ್ಲಿ ಆ ಮಗು ಜೀವನ ಸಹ ಅಲ್ಪದರಲ್ಲಿ ಬೇಗನೆ ಬಡ್ ಅನ್ಸ್ಬಿಟ್ರು ಯಾರೋ ಕ್ರೂರಿಗಳು. ಆದಷ್ಟು ಬೇಗ ಪೊಲೀಸರು ಆ ಕ್ರೂರಿಗಳು ಯಾರು, ಏನೇನಾಗಿದೆ ಅಂತ ಅವರನ್ನು ಹೆಡೆಮುರಿ ಕಟ್ಟಿ ಜೈಲಿಗೆ ತಳ್ಳಿ ಅವ್ರಿಗೊಂದು ಶಿಕ್ಷೆ ಆಗಂಗೆ ಮಾಡಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಸಮಾಧಾನ, ಸ್ವಲ್ಪ ಸಮಾಧಾನ ಅಷ್ಟೆ. ಸೊ ಇದು ಇವತ್ತಿನ ವಿಶೇಷ ಸುದ್ದಿ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.